ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಏಳನೇ ವಾರದ ಕಳಪೆ ಮಾಳು ಗೊತ್ತಿರೋ ವಿಷಯನೇ. ಆದ್ರೆ ಉತ್ತಮ ಯಾರು, ಈ ವೀಕ್ ಅಲ್ಲಿ ಯಾರು ಚೆನ್ನಾಗಿ ಆಟ ಆಡಿದ್ರು, ಯಾರು ವ್ಯಕ್ತಿತ್ವನ ಉಳಿಸ್ಕೊಂಡಿದ್ರು ಅಂತ ತುಂಬಾ ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಈ ವೀಕ್ ಅಷ್ಟೊಂದೇನು ಟಾಸ್ಕ್ ಇದ್ದಿಲ್ಲ, ಅಷ್ಟೊಂದೇನು ವ್ಯಕ್ತಿತ್ವನ ಪ್ರೂವ್ ಮಾಡ್ಕೊಳೋದು ಏನು ಇದ್ದಿಲ್ಲ. ಆದ್ರೆ ಉತ್ತಮ ಅಂತ ಬಂದಾಗ ತುಂಬಾ ಕನ್ಫ್ಯೂಷನ್ ಇತ್ತು. ಆದ್ರೆ ಉತ್ತಮ ಸಿಕ್ಕಿದ್ದು ಮಾತ್ರ ಇವರಿಗೆ ಅಂತ ಹೇಳ್ತೀನಿ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಲೈವ್ ಅಲ್ಲಿ ಉತ್ತಮ ಕಳಪೆ ಅಂತ ಬರ್ತಾ ಇತ್ತು, ಬಟ್ ಕಳಪೆ ಮಾಡುವಾಗ ಆಗೋಗಿದೆ. ಆದ್ರೆ ಉತ್ತಮ ಅಂತ ತಗೊಂಡಾಗ ಕಂಪ್ಲೀಟ್ ಆಗಿ ಮಾಳುಗೆ ಮೂರ್ ಓಟ್ ಹಾಕ್ತಾರೆ ಉತ್ತಮ ಅಂತ ಕಳಪೆ ಸಿಕ್ಕಿರೋದು. ಆದ್ರೆ ಮಾಳುಗೆ ಮೂರ್ ಓಟ್ ಹಾಕ್ತಾರೆ. ಯಾರು ಗೊತ್ತಾ? ರಕ್ಷಿತಾ, ಅಭಿಷೇಕ್, ಸೂರಜ್. ಇವರು ಉತ್ತಮ ಕ್ಯಾಪ್ಟನ್ ಆಗಿದ್ದಾರೆ, ಈ ವಾರದ ಉತ್ತಮ ಅಂತೆಲ್ಲ ಹೇಳ್ತೀವಂತಾರೆ. ಯಾರು? ಸೂರಜ್ ಆಗಿರ್ಬೋದು, ಮಾಳು ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು. ಆದ್ರೆ ಇವು ತುಂಬಾ ಮನೆಯಲ್ಲಿ ಯುನೈಟಿ ಏನಿದೆಲ್ಲ ತುಂಬಾ ಜನ ಮಾಳುಗೆ ಕಳಪೆ ಕೊಟ್ಟರು, ಹಾಗೆ ಕಳಪೆ ಆಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಾಳು ಕಳಪೆ ಆಗಿರೋ ಕಾರಣ ಅವ್ರು ಯಾರು ಕೊಟ್ರು ಕಳಪೆ ಉತ್ತಮ ಅಂತ ತಗೊಳೋದಾದ್ರೆ ಕಳಪೆ ಜಾಹ್ನವಿ ಕೊಡ್ತಾರೆ, ಉತ್ತಮ ಗಿಲ್ಲಿ ಕೊಡ್ತಾರೆ. ಉತ್ತಮ ಯಾರಂತ ಕೊನೆಯಲ್ಲಿ ಹೇಳ್ತೀನಿ. ಈ ರೀತಿ ಆಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಯಾರು ಊಹಿಸಿರ್ಲಿಲ್ಲ ನಮ್ಮ ಉತ್ತಮ ನಮ್ಮ ಗಿಲ್ಲಿಗೆ ಮಾಳು ಕೊಡ್ತಾನಂತ. ಅದೇ ರೀತಿಯಾಗಿ ಇನ್ನ ನಮ್ಮ ಅಶ್ವಿನಿ ಮೇಡಮ್ ಅವರು ಉತ್ತಮ ರಘು ಅವರು ಕೊಡ್ತಾರೆ. ಟೋಟಲ್ ಆಗಿ ಹೇಳ್ಬೇಕು ಈ ಬಿಗ್ ಬಾಸ್ ಮನೇಲಿ ಅಂದ್ರೆ ರಾಶಿಕಾ ಆಗಿರ್ಬೋದು, ನಮ್ಮ ಸುಧೀರ್ ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಆ ಧನುಷ್ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಸುಮಾರಾಗಿ ಏಳೆಂಟು ಎಂಟರಿಂದ ಒಂಬತ್ತು ಜನ ಉತ್ತಮ ಅಂತ ಅಶ್ವಿನಿ ಗೌಡರು ಕೊಡ್ತಾ ಇದಾರೆ. ಹೇಳ್ಬೇಕಂದ್ರೆ ಈ ವಾರ ಏಳನೇ ವಾರದ ಉತ್ತಮ ನಮ್ಮ ಅಶ್ವಿನಿ ಗೌಡ, ಏಳನೇ ವಾರದ ಕಳಪೆ ಮಾಳು ಅಂತ ಹೇಳ್ಬೋದು. ಮಾಳು ಕಳಪೆ ಕೊಟ್ಟರು ಕೂಡ ಮೂರ್ ಜನ ಉತ್ತಮ ಕೊಡ್ತಾರೆ. ಅದ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಆ ಅಶ್ವಿನಿ ಗೌಡ ಉತ್ತಮ ಅಂತ ಮುಂಚೆನೆ ಅನ್ಕೊಂಡಿದ್ದೆ. ಯಾಕಂದ್ರೆ ಈ ವಾರ ಅವ್ರ ತಾಳ್ಮೆ ಆಗಿರ್ಬೋದು, ಆಟ ಆಗಿರ್ಬೋದು, ಬೇರೆ ಹತ್ರ ಕನ್ವರ್ಸೇಷನ್ ಆಗಿರ್ಬೋದು, ತುಂಬಾನೇ ಸ್ವಲ್ಪ ಸಾಫ್ಟ್ ಆಗಿ ಇತ್ತಂತ ಹೇಳ್ಬೋದು. ಕೆಲವು ಜನ ನಾಟಕ ಅಂತೆಲ್ಲ ಅಂತಾರ, ಅದೆಲ್ಲ ಕ್ಯಾಲ್ಕುಲೇಟ್ ಆಗಲ್ಲ. ಬಿಗ್ ಬಾಸ್ ಮನೆ ಅಂದಾಗ ತಾಳ್ಮೆ, ಆಟ, ಟಾಸ್ಕ್ ಅಂತ ತಗೊಂಡಾಗ ಈ ವಾರದ ಉತ್ತಮ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಅಂತ ಹೇಳ್ಬೋದು ಅಶ್ವಿನಿ ಗೌಡ. ಕಂಪ್ಲೀಟ್ ಆಗಿ ನನ್ಗೆ ಗಿಲ್ಲಿ ಕೂಡ ಕೊಡ್ತಾನೆ ಅಶ್ವಿನಿಗೆ, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅದೇ ರೀತಿಯಾಗಿ ಸ್ಪಂದನ ಕೊಡ್ತಾರೆ, ಧನುಷ್ ಕೊಡ್ತಾರೆ ಉತ್ತಮ ಅಂತ. ಆಲ್ಮೋಸ್ಟ್ ಅವ್ರ ಟೀಮ್ ಏನಿದೆ ಅಲ್ಲಲ್ಲಿ ಕೊಡ್ತಾರೆ, ಜಾಹ್ನವಿ ಕೊಡ್ತಾರೆ, ರಾಸಿಕಾ ಕೊಡ್ತಾರೆ, ರಿಷಾ ಕೊಡ್ತಾರೆ, ಇವರೆಲ್ಲ ಕೊಡ್ತಾರೆ. ಆ ನಮ್ಮ ಧ್ರುವಂತ್ ಅವರು ಕೂಡ ಉತ್ತಮ ಕೊಡ್ತಾರೆ. ಯಾರು ಹೇಳಿ? ಸುಧೀರ್ ಅವರು ಉತ್ತಮ ಕೊಡ್ತಾರೆ. ಆ ಉತ್ತಮ ಅಲ್ಲಲ್ಲಿ ಸ್ವಲ್ಪ ಕೋಇನ್ಸಿಡೆಂಟ್ ಆದ್ರೂ, ಕಳಪೆ ಕೂಡ ಅಲ್ಲಲ್ಲಿ ಕೋಇನ್ಸಿಡೆಂಟ್ ಆದ್ರೂ ಟೋಟಲ್ ಆಗಿ ಓಟ್ಸ್ ಅಂತ ತಗೊಂಡಾಗ ಕಳಪೆ ಮಾಳು ಹೋಗ್ತಾರೆ, ಉತ್ತಮ ನಮ್ಮ ಅಶ್ವಿನಿ ಗೌಡ ಹೋಗ್ತಾರೆ. ಇದು Live Update ಆಗಿತ್ತು. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.